ಆತ್ಮೀಯ ವಿದ್ಯಾರ್ಥಿಗಳೇ, ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ ಅಡಿಯಲ್ಲಿ ಬರುವ ಬಿ ಎ ಮೂರನೇ ಸೆಮಿಸ್ಟರ್ನ ಬೇಸಿಕ್ ಕನ್ನಡ ಪಠ್ಯ ವಿಷಯವಾದ ತುಘಲಕ್ ನಾಟಕ, ಗಿರೀಶ್ ಕಾರ್ನಾಡ್ ಅವರು ಬರೆದಿರುವ ತುಘಲಕ್ ನಾಟಕದ ದೃಶ್ಯ ಐದರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ದೃಶ್ಯ ಐದು, ಇದರಲ್ಲಿ ಬರುವಂಥ ಪಾತ್ರವರ್ಗವು ಯಾವಂದರೆ ರತನ್ ಸಿಂಗ್, ಶಿಯಾಬುದ್ದೀನ್, ಶಂಶುದ್ದೀನ್ ಶಂಶುದ್ದೀನ್ ಅಂದರೆ ಒಬ್ಬ ಧರ್ಮಗುರು, ಆಮೇಲೆ ದಿಲ್ಲಿಯ ಯಲ್ಲಿರುವಂಥ ಅಮೀರರು ಮತ್ತು ಸಯೀದರು. ದಿಲ್ಲಿಯಲ್ಲಿ ಒಂದು ಮನೆ, ಅಲ್ಲಿ ಎಷ್ಟು ಜನ, ಒಂದು ಐದಾರು ಜನ ಅಮೀರರು, ಧರ್ಮಗುರುಗಳು, ಶಿಯಾಬುದ್ದೀನ್ ಮತ್ತು ರತನ್ ಸಿಂಗ್ ಏನು ಮಾಡುತ್ತಿದ್ದ ಸೇರಿದ್ದಾರೆ. ಇಲ್ಲಿ ಶಿಯಾಬುದ್ದೀನ್ ಮಾತನಾಡುತ್ತಿದ್ದಾನೆ. ಏನಂತಂದು ಹೇಳ್ತಾನೆ ನೋಡ್ರಿ. ನಾನು ಸ್ಪಷ್ಟವಾಗಿ ಹೇಳುತ್ತೇನೆ, ನಾನು ಸುಲ್ತಾನರ ಗೆಳೆಯನಲ್ಲ. ಅಂದರೆ ಇಲ್ಲಿ ಶಿಯಾ ಶಿಯಾಬುದ್ದೀನ್ ಬಂದಿರುವುದೇ ಏನು, ಸುಲ್ತಾನ ದಿಲ್ಲಿಯಲ್ಲಿರುವಾಗ ದಿಲ್ಲಿಯನ್ನು ನೋಡ್ ಆಡ ದಿಲ್ಲಿಯ ಆಡಳಿತವನ್ನು ನೋಡ್ಕೊಳ್ಳಿಕ್ಕೆ ಬಂದಿರುತ್ತಾನೆ. ಆದರೆ ಇಲ್ಲಿ ರತನ್ ಸಿಂಹ ಶಿಹಾಬುದ್ದೀನನನ್ನು ಈ ಒಂದು ಸಭೆಗೆ ಕರೆದುಕೊಂಡು ಬಂದಿರುತ್ತಾನೆ. ಹಾಗಾಗಿ ಇಲ್ಲಿ ಶಿಹಾಬುದ್ದೀನ್ ಹೇಳ್ತಾನೆ, ನಾನು ಸ್ಪಷ್ಟವಾಗಿ ಹೇಳುತ್ತೇನೆ, ನಾನು ಸುಲ್ತಾನರ ಗೆಳೆಯನಲ್ಲ, ಅಂದರೆ ಸುಲ್ತಾನನ ಪರವಾಗಿ ಇಲ್ಲ. ಆದರೆ ಇಲ್ಲಿ ನನ್ನ ನಿಷ್ಠೆಯ ಪ್ರಶ್ನೆ ಇಲ್ಲ, ಅಂದರೆ ಈ ಸಭೆಗೆ ನನ್ನ ನಿಷ್ಠೆಯ ಪ್ರಶ್ನೆ ಇರುವುದಿಲ್ಲ ಅಂತಂದು ಹೇಳ್ತಾನೆ. ನಾನಂತೂ ದಿಲ್ಲಿಯವನಲ್ಲ, ಇದು ನನ್ನ ಸಮಸ್ಯೆ ಅಲ್ಲ ಅನ್ನೋ ಮಾತನ್ನು ಹೇಳ್ತಾನೆ. ದಿಲ್ಲಿಯವರಿಗೆ ಏನೋ ಸಮಸ್ಯೆ ಬಂದಿದೆ ಸುಲ್ತಾನನ ಆಡಳಿತದ ಅವಧಿಯಲ್ಲಿ, ಆದರೆ ನಾನು ದಿಲ್ಲಿಯವನಲ್ಲ, ಇದು ನನ್ನ ಸಮಸ್ಯೆ ಅಲ್ಲ, ಇಲ್ಲಿ ನನ್ನದೇನು ಕೆಲಸ ಅಂತಂದು ಹೇಳಿ ಹೊರಡಲಿಕ್ಕೆ ಏನು ಮಾಡ್ತಾನೆ, ಸಿದ್ಧವಾಗ್ತಾನ. ಅವಾಗ ಅಮೀರ ಒಂದು ಅನ್ನೋ ಹೇಳ್ತಾನೆ, ನೀವು ದಿಲ್ಲಿಯಲ್ಲಿ ಅಲ್ಲ ಎಂಬುದೇ ನಮಗೆ ಮಹತ್ವದ ಮಾತು. ನಾವು ದಿಲ್ಲಿಯವರಾಗಿದ್ದರೆ ನಿಮ್ಮನ್ನು ಈ ಸಭೆಗೆ ಕರೆಸ್ತಾ ಇದ್ದಿಲ್ಲ, ಆದರೆ ನೀವು ದಿಲ್ಲಿಯ ಅವರಲ್ಲ ಎಂಬುದೇ ನಮಗೆ ಅತ್ಯಂತ ಮಹತ್ವದ್ದು. ಸುಲ್ತಾನ ಬೇರೆ ಯಾರ ಬಗ್ಗೆ ಸಂದೇಹ ಪಟ್ಟರೂ ನಿಮ್ಮ ಮೇಲೆ ಸಂದೇಹ ಪಡಲಾರ ಅನ್ನೋ ಮಾತನ್ನು ಅಮೀರ ಒಂದು ಹೇಳ್ತಾನೆ. ಅವಾಗ ಶಿಹಾಬುದ್ದೀನ್ ಹೇಳ್ತಾನೆ, ನನ್ನ ಮೇಲೆ ಸುಲ್ತಾನರು ಸಂದೇಹ ಪಡುವುದಿಲ್ಲವೆಂದರೆ ಅವರು ಆಡಳಿತ ನಡೆಸ್ ನಡೆಸಲಿಕ್ಕೆ ಯೋಗ್ಯರಲ್ಲ ಅಂತ ನೀವು ತೀರ್ಮಾನ ಮಾಡಬೇಡ್ರಿ ಅಂತಂದು ಹೇಳ್ತಾನೆ. ಆವಾಗ ಅಮೀರರು ಹೇಳ್ತಾರೆ ನೋಡ್ರಿ, ಎರಡನೇ ಅಮೀರ ಎರಡನವ ಏನಂತಂದು ಹೇಳ್ತಾನೆ, ಅಲ್ಲದೆ ದಿಲ್ಲಿಯವರು ದಿಲ್ಲಿಯವರನ್ನು ಎಂದೂ ನಂಬುವುದಿಲ್ಲ, ಇಲ್ಲಿ ವಾತಾವರಣ ಗುಣವೇ ಅದು. ಹಾಗಾಗಿ ನಮಗೆ ಮುಂದಾಳಾಗಿ ಯಾರು ಬೇಕು, ಪರ ಊರಿನವರೇ ಬೇಕು. ದಿಲ್ಲಿಯವರು ದಿಲ್ಲಿಯವರನ್ನೆಂದೂ ನಂಬುವುದಿಲ್ಲ. ನಮಗೆ ಏನು ಮುಂದಾಳತ್ವ ವಹಿಸ್ಲಿಕ್ಕೆ ಯಾರು ಬೇಕಾಗುತ್ತೆ, ಪರ ಊರಿನವರೇ ಬೇಕಾಗುತ್ತೆ. ಅದಕ್ಕೆ ನೀವು ನಮಗೆ ಬೇಕು ಅನ್ನೋ ಮಾತನ್ನು ಯಾರು ಹೇಳ್ತಾನಿಲ್ಲ, ಅಮೀರ ಎರಡು ಹೇಳ್ತಾನೆ.
ಶಿಹಾಬುದ್ದೀನ್ ಕೇಳ್ತಾನೆ, ಅಂಥ ಸಂಕಟವೇನು ಬಂದಿದೆ ನಿಮಗೆ, ನನಗೆ ತಿಳಿಯಲಿಲ್ಲ ಅನ್ನೋ ಒಂದು ಪ್ರಶ್ನೆಯನ್ನು ಹಾಕ್ತಾನ. ಅವಾಗ ಅಮೀರ ಒಂದು ಹೇಳ್ತಾನೆ ನೋಡ್ರಿ, ಏನಂತಂದು ನೋಡ್ರಿ, ಈಗ ದೌಲತಾಬಾದಿಗೆ ಏನು ಮಾಡ್ತಾ ಇದ್ದಾನೆ, ರಾಜಧಾನಿಯನ್ನು ಬದಲಾವಣೆ ಮಾಡ್ತಾ ಇದ್ದಾನೆ. ಅಂದರೆ ದಿಲ್ಲಿಯಿಂದ ದೌಲತಾಬಾದಿಗೆ ರಾಜಧಾನಿ ಮಾಡುತ್ತಿದ್ದಾನೆ. ಹಾಗಾಗಿ ದಿಲ್ಲಿ ದೌಲತಾಬಾದಿಗೆ ಹೋಗುವ ಉದ್ದೇಶ ಆದರೂ ಏನು? ದಿಲ್ಲಿ ಅತ್ಯಂತ ಅನುಕೂಲಕರವಾದಂಥ ಒಂದು ಸ್ಥಳ ಆಗೈತಿ, ಇಲ್ಲೇ ರಾಜಧಾನಿ ಇರ್ಬೋದಾಗಿತ್ತು. ದೌಲತಾಬಾದಿಗೆ ರಾಜಧಾನಿ ಬದಲಾವಣೆ ಮಾಡುವ ಉದ್ದೇಶವಾದರೂ ಏನು? ನಮ್ಮಂಥ ಅಮೀರರನ್ನು ಹಣ್ಣುಗೊಳಿಸುವುದು. ನಾವು ದಿಲ್ಲಿಯವರು, ಇಲ್ಲಿ ನಮಗೆ ಬೆಂಬಲವಿದೆ, ನಾವೆಲ್ಲ ಅಮೀರರು ಇಲ್ಲಿಯವರೇ, ನಮಗಿಲ್ಲಿ ಬೆಂಬಲ ಐತಿ, ಜನರ ಸಹಕಾರವೈತಿ. ಆದರೆ ನಾವೇನಾದರೂ ದೇ ಎಲ್ಲಿ ದೌಲತಾಬಾದಿಗೆ ಹೋದರೆ ಅಲ್ಲಿ ನಮ್ಮ ಗತಿ ಏನಾಗಬೇಕು? ನಾವು ಸುಲ್ತಾನನ ಅಡಿಗಾಲನ್ನು ನೆಕ್ಕುತ್ತಾನೆ ಇರಬೇಕಾಗುತ್ತಾ? ಆಮೇಲೆ ಅಮೀರ ಟು ಹೇಳ್ತಾನೆ ನೋಡ್ರಿ, ಏನಂತಂದು ಹೇಳ್ತಾನ, ಇನ್ನೊಂದಿಷ್ಟು ವಿವರಣೆಯನ್ನು ಕೊಡ್ತಾನೆ. ದಿಲ್ಲಿಯಲ್ಲಿ ನೋಡಿರಲ್ಲ, ಸಿಕ್ಕಾಪಟ್ಟೆ ತೆರಿಗೆ, ಹೆಜ್ಜೆಗೊಂದು ತೆರಿಗೆ ವಿಧಿಸ್ತಾ ಇದ್ದಾನೆ ಸುಲ್ತಾನ. ಹೀಗಾದರೆ ಅಂದರೆ ತೆರೆ ಜೂಜಾಡುವುದಕ್ಕೂ ತೆರಿಗೆಯನ್ನು ಕೊಡಬೇಕಾಗಿದೆ ಆಗಿದೆ. ಹೀಗಾದರೆ ನಾವು ಅಮೀರರು ಹೇಗೆ ಬದುಕಬೇಕು? ಸುಲ್ತಾನನಿಗೆ ಮೋಸ ಮಾಡಿ ನಾವು ಬದುಕೋ ಹಾಗಿಲ್ಲ, ನಮಗೆ ಸ್ವತಂತ್ರ ಕೂಡ ಇಲ್ಲ. ಹೀಗಾಗಿ ಹೆಜ್ಜೆಗೊಂದು ತೆರಿಗೆ ಹಾಕಿದರೆ ನಾವು ಹೇಗೆ ಬದುಕಬೇಕು ಅಂತ ಪ್ರಶ್ನೆ ಅಮೀರ ಎರಡನೇದವ ಕೇಳ್ತಾನೆ. ಅದಕ್ಕೆ ಶಿವ ಶಿಹಾಬುದ್ದೀನ್ ಏನು ಹೇಳ್ತಾನೆ ಅಂದ್ರೆ, ಸುಲ್ತಾನರು ಪಟ್ಟಕ್ಕೆ ಬಂದಾಗಿನಿಂದ ಸುಲ್ತಾನರು ಹಳ್ಳಿ ಹಳ್ಳಿಗಳಲ್ಲಿ ಏನು ಮಾಡಿದ್ದಾರೆ, ಶಾಲೆಗಳನ್ನು ತೆರೆದಿದ್ದಾರೆ, ಅಂದರೆ ಸುಧಾರಣೆ ಮಾಡ್ತಾ ಇದ್ದಾರೆ. ರಸ್ತೆ ತೆ ಏನು ರಸ್ತೆ, ಕಾವಲು, ಕಾಲುವೆ ಕಟ್ಟಿಸಿದ್ದಾರೆ, ಔಷಧಾಲಯ ತೆರೆದಿದ್ದಾರೆ. ಇವಕ್ಕೆಲ್ಲ ರೊಕ್ಕ ಬೇಡವೇ? ಮತ್ತು ಇವಕ್ಕೆಲ್ಲ ರೊಕ್ಕ ಬೇಕಂದ್ರೆ ತೆರಿಗೆ ವಿಧಿಸ್ತಾರ ಅನ್ನೋ ಮಾತನ್ನ ಇಲ್ಲಿ ಇಲ್ಲಿ ಸುಲ್ತಾನನನ್ನು ಸಮರ್ಥಿಸ್ಕೊಂತಾನೆ. ಯಾರು? ಶಿಹಾಬುದ್ದೀನು. ಸಯ್ಯದ್ ಹೇಳ್ತಾನೆ, ಆದರೆ ಅಧರ್ಮದಿಂದ ಈ ರೊಕ್ಕವನ್ನು ಗಳಿಸಬಾರದು. ರೊಕ್ಕ ಗಳಿಸ್ಬೇಕು, ಆದರೆ ಅಧರ್ಮದಿಂದ ಅದು ರೊಕ್ಕವನ್ನು ಏನು ಪ್ರಜೆಗಳಿಂದ ಕಿತ್ಕೋಬಾರ್ದು. ಕುರಾನದಲ್ಲಿ ನಾಲ್ಕೇ ನಾಲ್ಕು ತೆರಿಗೆಗಳನ್ನು ಹೇಳಿದೆ, ಹಾಂ ಮನ್ನಿಸಿದೆ. ಇದ್ರೆ ಅದರರ್ಥ ಇವನಿಗೆ ಎಲ್ಲಿ ಲಕ್ಷ್ಯ ಐತಿ? ನಾಲ್ಕು ತೆರಿಗೆಯನ್ನು ಮಾತ್ರ ತೆಗೆದುಕೊಳ್ಳಿಕ್ಕೆ ಅವಕಾಶ ಐತಿ, ಅದನ್ನು ಬಿಟ್ಟು ಬೇರೆ ಬೇರೆ ತೆರಿಗೆಯನ್ನು ತೆಗೆತಾ ಇದ್ದಾನೆ ಅನ್ನೋ ಮಾತನ್ನು ಇಲ್ಲಿ ಸಯೀದ್ ಹೇಳ್ತಾನೆ. ಹಿಂದೂ ಜನರ ಮೇಲಿದ್ದಂಥ ತೆರಿಗೆಯನ್ನು ತಗೋಬೋದು, ಆದರೆ ಜಿಜಿಯಾ ತೆರಿಗೆಯನ್ನು ಆದರೆ ಅದನ್ನು ಮಾಫ್ ಮಾಡಿದ್ದಾನೆ ಅನ್ನೋ ಮಾತನ್ನು ಯಾರು ಹೇಳ್ತಾರೆ ಇಲ್ಲಿ? ಸಯ್ಯದ್ ಹೇಳ್ತಾನೆ. ಅಲ್ಲೇ ಇದ್ದಂಥ ರತನ್ ಸಿಂಗ್, ಸಾಗಲಿ ಸಾಗಲಿ ಗುರುಗಳೇ, ನಾನಿದ್ದೇನೆ ಅಂತಂದು ಮಾತು ನಿಲ್ಲಿಸೋದು ಬೇಡ ಅಂತಂದು ಸಯ್ಯದ್ ಧರ್ಮಗುರುವಿಗೆ ಹೇಳ್ತಾನೆ. ನಾನಿದ್ದೇನೆಂದು ಸಂಕೋಚ ಪಟ್ಕೊಳ್ಬೇಡ್ರಿ, ನನ್ನನ್ನು ಮರೆತು ಬಿಡ್ರಿ, ಶಿಯಾಬುದ್ದೀನ್ ಇಲ್ಲಿದ್ದಾನೆ ಅಂತಂದು ನಾ ಇಲ್ಲಿದ್ದೇನೆ ಅಷ್ಟೇ, ಮತ್ತೇನೂ ಇಲ್ಲ ಅನ್ನೋ ಮಾತನ್ನು ಇಲ್ಲಿ. ಯಾಕಂದ್ರೆ ಇಲ್ಲಿ ರತನ್ ಸಿಂಗ್ ಒಬ್ಬ ಏನಂದರೆ ಹಿಂದೂ ಧರ್ಮದವ. ಇಲ್ಲಿ ಹಿಂದೂ ಧರ್ಮದ ಮೇಲಿದ್ದಂಥ ಜಿಜಿಯಾ ತೆರಿಗೆ ಬಗ್ಗೆ ಮಾತನಾಡ್ತಿದ್ದಾರೆ, ಅಲ್ಲಿಗೆ ಮಾತು ನಿಲ್ಲಿಸ್ತಾರೆ. ಅದಕ್ಕೆ ಇಲ್ಲಿ ಸಮರ್ಥನೆಯನ್ನು ರತನ್ ಸಿಂಗ್ ಹೇಳ್ತಾನೆ, ನಾ ಇದ್ದೇನೆ ಅಂತಂದು ನೀವೇನು ಮಾತು ನಿಲ್ಲಿಸ್ಬೇಡ್ರಿ, ಏನು ಮಾತಾಡ್ಬೇಕೆಲ್ಲ ಮಾತಾಡ್ರಿ ಅಂತ. ನಾನು ಸಯೀದ್ ಮುಂದುವರೆದು ಹೇಳ್ತಾನೆ ನೋಡಿ, ಹಿಂದೂ ಜನರೆಲ್ಲ ಜಿಜಿಯಾ ಕಂದಾಯ ತೆರಬೇಕು. ಅಂದ್ರೆ ಹಿಂದೂಗಳ ರಕ್ಷಣೆಗೆ, ತಮ್ಮ ರಕ್ಷಣೆಗಾಗಿ ಮುಸ್ಲಿಂ ಅರಸರಿಗೆ ಕೊಡಬೇಕಾದಂಥ ತೆರಿಗೆ ಇದು, ಇದನ್ನು ಕೊಡಲೇಬೇಕು. ಆದರೆ ಇಲ್ಲಿ ಹಿಂದೂಗಳು ಜಿಜಿಯಾ ತೆರಿಗೆ ಕೊಡುವುದು ಬೇಡ ಅಂತಲೇ ಇಲ್ಲಿ ಸುಲ್ತಾನ್ ಏನು ಮಾಡ್ಯಾನ, ಘೋಷಣೆ ಮಾಡ್ಯಾನ. ತೆರೆದಿದ್ದರೆ ತೆರುವಂತೆ ಮಾಡಬೇಕು, ಅದನ್ನು ಬಿಟ್ಟು ಏನು ಮಾಡ್ಯಾನ, ಅದನ್ನು ಮಾಫ್ ಮಾಡ್ಯಾನ. ಶಿಯಾಬ್ ಹೇಳ್ತಾನೆ, ಸಾಕು ಸಾಕು, ಸಿಡಿದೆದ್ದು ಸಿಟ್ಟು ಬಂತು. ಇಷ್ಟೆಲ್ಲ ಮಾತುಗಳನ್ನು ಕೇಳಿದಾಗ ಶಿಯಾಬುದ್ದೀನ್ ಸಿಟ್ಟು ಬಂತು. ನನಗಿನ್ನು ಇದನ್ನು ಸಹಿಸ್ಕೊಳ್ಳಿಕ್ಕೆ ಆಗುವುದಿಲ್ಲ. ಆ ಸುಲ್ತಾನರ ಅಂಗಿ ಅಂಚನ್ನು ಎತ್ತುವ ಸಹ ಏನಿಲ್ಲ, ಯೋಗ್ಯತೆಯೂ ನಿಮ್ಮಲ್ಲಿಲ್ಲ. ನಾನು ನಡಿತೀನಿ ಅಂತಂದು ನಡಿ ರತನ್ ಅಂತಂದು ಹೇಳಿ ರತನ್ ಕರ್ಕೊಂಡು ಅಲ್ಲಿಂದ ಹೊರಲಿಕ್ಕೆ ಹೋಗ್ತಾನೆ. ಎಲ್ಲರೂ ಏಟು ಬಿದ್ದವರಂತೆ ಸುಮ್ಮನೆ ಆಗ್ತಾರ. ರತನ್ ಸಿಂಹ ರತನ್ ಸಿಂಹ ಏನು ಹೇಳ್ತಾನೆ, ನಡಿಯಪ್ಪ ಹೋಗೋಣ ಅಂತಂದು ಹೇಳ್ತಾನೆ. ಇಷ್ಟೊತ್ತಿಗೆ ಆಗಲೇ ಎಲ್ಲೋ ಮೂಲೆಯಲ್ಲಿ ಒಬ್ಬ ವೃದ್ಧ ಧರ್ಮಗುರು ಕೂತಿರ್ತಾನೆ. ಮೊದಮಲೆ ಈತ ಅಂದರೆ ಶಿಹಾಬುದ್ದೀನ್ ಹೊರಟಿದ್ದನ್ನು ನೋಡಿ ಬರ್ತಾನ. ಧರ್ಮಗುರು ಶಿಹಾಬುದ್ದೀನ್ ಅಂತಂದು ಕೂಗ್ತಾನ. ಅವಾಗ ಶಿಹಾಬುದ್ದೀನ್ ಹೇಳ್ತಾನೆ, ನಾನು ಹೇಳಿಲ್ಲವೇ, ನಾ ಹೇಳಿದ್ದು ನಿಮ್ಗೆ ಕೇಳಲಿಲ್ಲವೇ, ನಾನು ಹೋಗ್ತೇನೆ ಅಂತಾನೆ. ಧರ್ಮಗುರು ಹೇಳ್ತಾನೆ, ಶಿಹಾಬುದ್ದೀನ್, ನಾನು ದೇವರನ್ನು ಒಬ್ಬನನ್ನು ಬಿಟ್ಟರೆ ಬೇರೆ ಯಾರೆದುರಿಗೂ ಕೈ ಎತ್ತಿ ಬೇಡಿಲ್ಲ. ಇವತ್ತು ನಿಮ್ಮ ಎದುರಿಗೆ ಕೈ ಮುಗಿದು ಕೇಳ್ಕೊತೀನಿ, ದೇವರ ಹೆಸರಿನಲ್ಲಿ ಕೇಳ್ಕೊತೀನಿ, ಧರ್ಮವನ್ನು ಉಳಿಸ್ರಿ, ಪ್ರಜೆಗಳನ್ನು ಕಾಪಾಡ್ರಿ ಅನ್ನೋ ಮಾತನ್ನು ಯಾರು ಹೇಳ್ತಾರೆ ಇಲ್ಲಿ? ಧರ್ಮಗುರು ಶಿಹಾಬುದ್ದೀನ್ ಹೇಳ್ತಾರ. ಶಂಶುದ್ದೀನ್ ಹೇಳ್ತಾನ. ಶಿಹಾಬುದ್ದೀನ್ ಯಾರು ನೀವು ಅಂತ ಪ್ರಶ್ನೆ ಮಾಡ್ತಾನ. ಅವಾಗ ಸಯೀದ್ ಅನ್ನೋ ಹೇಳ್ತಾನೆ, ಅಲ್ಲೇ ಇದ್ದವನು, ಇವ್ನಿಗೆ ಯಾರು ಅನ್ನೋದು ಗೊತ್ತಿಲ್ಲಲ್ಲ ಅಂತಂದು. ಅವರು ಶೇಖ್ ಶಂಶುದ್ದೀನ್ ಅವರು ಅನ್ನೋ ಮಾತನ್ನು ಯಾರು ಹೇಳ್ತಾನ? ಸಯೀದ್ ಹೇಳ್ತಾನ. ಶೇಖ್ ಶಂಶುದ್ದೀನ್, ಸ್ವಾಮಿ ನಿಮ್ಮಂಥ ಧರ್ಮಗುರು ಇಲ್ಲಿ ಯಾಕೆ ಬಂದ್ರಿ ಈ ರಾಜಕಾರಣದ ಮಧ್ಯೆ ಹಾಂ ಅಂತಂದ್ಬಿಟ್ಲೆ ಶಂಶುದ್ದೀನ್ ಹೇಳ್ತಾನ, ಹೌದಪ್ಪ, ನಾನು ಮಸೀದಿಯಲ್ಲೇ ಏನು ಮಾಡ್ಬೇಕಂತ ಮಾಡಿದ್ದೆ, ನನ್ನ ಜೀವನವೆಲ್ಲ ಕಳಿಬೇಕಂತ ಮಾಡಿದ್ದೆ ದೇವ್ರ ನೆನೆಸ್ಕೊಂತ. ಆದರೆ ಅದರಿಂದ ಹೊರಬೀಳು ಬೀಳದೆ ಬಹಳನ್ನು ನೀಗಿಸ್ಬೇಕಂತ ನಾನು ಮಾಡಿದ್ದೆ. ಆದರೆ ಆ ಧರ್ಮ ನನಗಾಗಿ ಅಲ್ಲ. ಧರ್ಮ ಅನ್ನೋದು ಕೇವಲ ನನ್ನ ವೈಯಕ್ತಿಕವಾಗಿ ನನಗೊಬ್ಬನಿಗೆ ಅಲ್ಲ, ಅದು ದೇವರನ್ನು ನಂಬಿದ ಎಲ್ಲರಿಗಾಗಿ. ಅವರ ಮೇಲೆ ದಬ್ಬಾಳಿಕೆ ಅಂದರೆ ಪ್ರಜೆಗಳ ಮೇಲೆ ದಬ್ಬಾಳಿಕೆ ನಡೆದಿರುವಾಗ ನಾನು ಹೇಗೆ ಸುಮ್ಮನೆ ಕೈ ಕೊಟ್ಟುಕೊಂಡು ಎಲ್ಲಿ ಒಂದು ಮಸೀದಿಯಲ್ಲಿ ಕೂಡಲಿ? ಹಾಂ, ನೀವೇ ಕೇಳಿರಲ್ಲ, ಒಂದು ವಾರದಲ್ಲಿ ಎಷ್ಟೊಂದು ಧರ್ಮಗುರುಗಳನ್ನು ಬಂಧಿಸಿದ್ದಾರೆ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾರ. ಶಿಹಾಬುದ್ದೀನ್ ಕೇಳಿದ್ದೇನೆ, ಆದರೆ ಅವರು ರಾಜಕಾರಣದಲ್ಲಿ ಏನು ಮಾಡಿದರು, ಕೈ ಹಾಕಿದ್ರು, ಧರ್ಮದ ಬಿಟ್ಟು ರಾಜಕಾರಣದಾಗ ಕೈ ಹಾಕಿದ್ರು. ಅದಕ್ಕೆ ಅವರನ್ನು ಗಡೀಪಾರು ಮಾಡಲಾಗಿದೆ, ಮತ್ತು ಜೈಲಿನಲ್ಲಿಡಲಾಗಿದೆ, ಕಾರಾವಾಸವಾಗಿದೆ ಅಂತ ಹೇಳ್ತಾರೆ. ಅವಾಗ ಶಂಶುದ್ದೀನ್ ಹೇಳ್ತಾನೆ, ಒಬ್ಬ ಧರ್ಮಗುರುವಿಗೆ ತನ್ನ ಜನರ ಬಗ್ಗೆ ಚಿಂತೆ ಇದ್ದರೂ ತಪ್ಪೆ, ತನ್ನ ಜನರ ಬಗ್ಗೆ ಚಿಂತೆ ಮಾಡೋ ತಪ್ಪ ಒಬ್ಬ ಧರ್ಮಗುರು? ರಾಜಧಾನಿಯನ್ನು ದೌಲತಾಬಾದಿಗೆ ಸಾಗಿಸಿದರೆ ದಿಲ್ಲಿಯ ಜನರಿಗೆ ಏನಾಗುತ್ತೆ, ಯಾತನೆಯಾಗುತ್ತೆ ಎನ್ನುವುದು ತಪ್ಪೆ? ಶೇಖ್ ಇಮಾಮುದ್ದೀನರು ಏನು ತಪ್ಪು ಮಾಡಿದರು? ಒಬ್ಬ ಧರ್ಮಗುರು ಏನು ದಿಲ್ಲಿಯಿಂದ ದೌಲತಾಬಾದಿಗೆ ರಾಜಧಾನಿ ಬದಲಾವಣೆ ಮಾಡಿದರೆ ಅಪಾರ ಕಷ್ಟ ನಷ್ಟಗಳಾಕ್ಕೋ ಜನತೆಗೆ ಅಂತಂದು ಹೇಳೋದು ತಪ್ಪ ಅಂತ ಪ್ರಶ್ನೆ ಮಾಡ್ತಾರೆ. ಆ ರೀತಿ ಪ್ರಶ್ನೆ ಮಾಡಿದ್ದಕ್ಕೆ ಅವರನ್ನು ಜೈಲಿನಲ್ಲಿ ಕಾರಾವಾಸ ಹಾಕಿದೆ. ಶೇಖ್ ಶಂಸುದ್ದೀನ್ ಅವರು ಏನು ಮಾಡಿದ್ರು? ದಿಲ್ಲಿಯ ಜನರನ್ನು ಎಚ್ಚರಿಸಲಿಕ್ಕೆ ಇಲ್ಲಿ ಬಂದಿದ್ದರು, ಅಂಥವರನ್ನು ಕೊಲೆ ಮಾಡಿಸ್ಲಿಲ್ವಾ ಅಂತ ಪ್ರಶ್ನೆಯನ್ನು ಇಲ್ಲಿ ಹಾಕ್ತಾ ಇದ್ದಾನೆ. ಅವ್ರದ್ದೇನು ತಪ್ಪಿತ್ತು ಅಂದಾಗ ಇಲ್ಲಿ ಶಿವಾಬುದ್ದೀನ್ ಹೇಳ್ತಾನೆ, ಇಮಾಮುದ್ದೀನರು ಯಾವ ತಪ್ಪನ್ನು ಮಾಡಿರಲಿಲ್ಲ ನಿಜ, ಆದರೆ ಅಲ್ಲಿ ಸುಲ್ತಾನರು ಮಾತ್ರ ತಪ್ಪುಗಾರರಲ್ಲ ಶೇಖ್ ಸಾಹೇಬ್. ಇಲ್ಲಿ ಪ್ರತಿಯೊಬ್ಬ ಮುಸಲ್ಮಾನು ಇಲ್ಲಿ ದೋಷಿಯಾಗಿದ್ದಾನೆ ಅಂತ ಶಂಷಾದುದ್ದೀನ್ ಹೇಳ್ತಾನೆ. ಇಲ್ಲಿ ಸುಲ್ತಾನರಷ್ಟೇ ತಪ್ಪಲ್ಲ, ಯಾಕಂದ್ರೆ ಶೇಖ್ ಶಂಶುದ್ದೀನ್ ಇದು ಶೇಖ್ ಇಮಾಮುದ್ದೀನ್ ಅವರು ಭಾಷಣ ಮಾಡಲಿಕ್ಕೆ ಬಂದಾಗ ಅಲ್ಲಿ ಪ್ರತಿಯೊಬ್ಬ ಪ್ರಜೆ ಬಂದು ಅದನ್ನು ಆಲಿಸಿ ಅವರ ವಿಚಾರಗಳನ್ನು ತಿಳ್ಕೊಬೇಕಾಗಿತ್ತು. ಆದರೆ ಯಾರು ಬಂದ್ರು ನೀವು ಇಲ್ಲಿ ಸುಲ್ತಾನ್ ಯಾಕೆ ದೂರ್ತೀರಿ, ಅವತ್ತು ಬರಬೇಕಾಗಿತ್ತು ನೀವು ಅಂತ ಪ್ರಶ್ನೆ ಮಾಡ್ತಾನ. ಅದು ಹೇಗಪ್ಪ ಬರಬೇಕು ಅಂತಾರೆ ಇಲ್ಲಿ ಅಮೀರ್ ಶಿಯಾಬ್ ಹೇಳ್ತಾನೆ. ಹೇಗೆ ಎನ್ನುವುದು ನನಗೆ ಚೆನ್ನಾಗಿ ನೀವು ಏ ನಿಮಗೆ ಗೊತ್ತಿರಬೇಕು. ಶೇಖರು ದಿಲ್ಲಿಗೆ ಬಂದಿದ್ದು ನಿಮ್ಮನ್ನು ಜನತೆಯನ್ನು ಜಾಗೃತಿಗೊಳಿಸಲಿಕ್ಕೆ. ಆದರೆ ದಿಲ್ಲಿಯ ಪ್ರತಿಯೊಬ್ಬ ನಾಗರಿಕನು ಅವರ ಭಾಷಣ ಕೇಳಲಿಕ್ಕೆ ಬರುವ ಧೈರ್ಯವಾಗಲಿಲ್ಲ. ನಿಮ್ಮಲ್ಲಿ ಪ್ರತಿಯೊಬ್ಬರೂ ಏ ಅಂಜಿ ಮನೆಯಲ್ಲೇ ಕೂತ್ಕೊಂಡ್ಬಿಟ್ರಿ, ಈಗ ಕೇವಲ ಸುಲ್ತಾನ ಯಾಕೆ ದೂಷಣೆ ಮಾಡ್ತೀರಿ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಶಂಶುದ್ದೀನ್ ಹೇಳ್ತಾನೆ, ತೆರೆ ಹಿಂದೆ ಆದಂಥ ನಾಟಕ ನಿನಗೆ ಗೊತ್ತಾಗಿಲ್ಲಪ್ಪ ಅಂತಂದು ಇಲ್ಲಿ ಹೇಳ್ತಾನೆ. ಯಾರು? ಶಂಶುದ್ದೀನ್. ಅವಾಗ ಶಿಯಾಬುದ್ದೀನ್ ಕೇಳ್ತಾನೆ, ಏನಾಯಿತು ನಾಟಕ, ಏನಾಯಿತು ಆಟ ಅಂದ್ಬಿಟ್ಲೆ. ಅವಾಗ ಎಲ್ಲರೂ ಒಬ್ಬರ ಮಕ್ಕ ಒಬ್ಬರು ನೋಡ್ತಾರೆ. ಶಂಶುದ್ದೀನ್ ಹೇಳ್ತಾ ಇದ್ದಾನೆ, ಹೌದಪ್ಪ ಶಿಯಾಬುದ್ದೀನ್, ಸುಲ್ತಾನರು ಎಲ್ಲರೂ ಭಾಷಣಕ್ಕೆ ಬರಬೇಕಂತ ಡಂಗುರ ಹೊಡೆಸಿದರು ನಿಜ. ಆದರೆ ಅದೇ ಮಧ್ಯಾಹ್ನ ಸುಲ್ತಾನರ ಸೈನಿಕರು ಮನೆ ಮನೆಗೆ ಹೋಗಿ ಭಾಷಣಕ್ಕೆ ಬರದಂತೆ ಎಲ್ಲರಿಗೂ ಪ್ರಜೆಗಳಿಗೆ ಹೇಳಿದರು. ಬಂದವರಿಗೆ ಒಳ್ಳೆಯ ಗತಿ ಆಗಲಿಕ್ಕಿಲ್ಲ ಅಂತಂದು ಏನು ಮಾಡಿದರು, ಬೆದರಿಸಿ ಏನು ಮಾಡಿದ್ರು, ಬಂದಿದ್ರು. ಅವಾಗ ಅಲ್ಲಿ ಶಿಯಾಬುದ್ದೀನ್ ದಂಗು ಬಡ್ದವನಂತೆ ಏನು ಮಾಡಿಬಿಟ್ಟ, ನಿಂತುಬಿಟ್ಟ. ಈಗ ಅಲ್ಲಿ ಸ್ತಬ್ಧತೆ. ಸುಲ್ತಾನರಿಗೆ ಇದೇನು ಗೊತ್ತಿ ಗೊತ್ತಿದೆಯಾ? ಶಂಶುದ್ದೀನ್ ಹೇಳ್ತಾನೆ ನೋಡಿ, ಗೊತ್ತಿದ್ದೇ ಮಾಡಿದ್ದು, ಇದು ಸುಲ್ತಾನರ ಆಜ್ಞೆ. ಜನರ ಕಣ್ಣಿಗೆ ಡಂಗುರ ಹೊಡೆಸಿ, ಶೇಖ್ ಇಮಾಮುದ್ದೀನ್ ಕಣ್ಣಿಗೆ ಡಂಗುರ ಹೊಡೆಸಿ ಜನರನ್ನು ಬರದಂತೆ ತಡೆಯುವುದೇ ಆತನ ಉದ್ದೇಶವಾಗಿತ್ತು. ಆವಾಗ ಈ ರೀತಿ ಕ ಜನರು ಬರಬೇಕಂತ ಪ್ರಯತ್ನಿತ ಪ್ರಯತ್ನ ಪಟ್ಟರೆ ಸೈನಿಕರು ಅವರನ್ನು ತಡೀತಾ ಇದ್ರು. ಇಲ್ಲಿ ಶೇಖ್ ಇಮಾಮುದ್ದೀನರು ಮತ್ತು ಸುಲ್ತಾನರು ಒಂದೇ ಮಸೀದಿಯಲ್ಲಿದ್ದಾಗ ಯಾಕೆ ಜನ ಬರಲಿಲ್ಲ ಅಂತ ಸೈ ಏನು ಸುಲ್ತಾನ ಕಳವಳಿಸುತ್ತಿರುವಾಗ ಅತ್ತ ಸೈನಿಕರು ಏನು ಮಾಡ್ತಾಯಿದ್ರು, ಅವ ಪ್ರಜೆಗಳನ್ನು ಏನು ಮಾಡ್ತಾಯಿದ್ರು, ಬರದಂತೆ ತಡೀತಿದ್ರು. ಇದು ನಿನ್ಗೆ ಗೊತ್ತಿಲ್ವಾ? ಸೈನಿಕರ ಮಾತನ್ನು ಲೆಕ್ಕಿಸದೇನೆ ನಾ ನಾ ಏನು ಮಾಡಿದೆ, ಸಭೆಗೆ ಹೋದೆ, ಅದರ ಪರಿಣಾಮ ಏನಾಯಿತು, ನನಗೆ ಹಿಂಸೆ ಆಗಿದೆ ಅನ್ನೋ ಮಾತನ್ನು ಇಲ್ಲಿ ಶಂಶುದ್ದೀನ್ ಹೇಳ್ತಾನೆ. ಅವಾಗಿಲ್ಲಿ ರತನ್ ಸಿಂಗ್ ಹೇಳ್ತಾನೆ, ಶಿಹಾಬ್ ಈಗ ಗೊತ್ತಾಯಿತೆ, ಸುಲ್ತಾನ ತಾನು ದಿಲ್ಲಿಯಲ್ಲಿ ಇರುವಾಗ ಇಲ್ಲಿ ಅಮೀರರಿಗೆ ಅವಕಾಶ ಕೊಡದೆ ನಿನ್ನನ್ನು ಏಕೆ ಕರೆಸಿದ? ಪರ ಊರಿನವನನ್ನು ಗೊತ್ತಾಯ್ತೆ ಇರಬಹುದು, ಆದರೆ ಅದರಿಂದ ನನಗೇನು ಹಾನಿಯಾಗಲಿಲ್ಲಲ್ಲ, ಹಾನಿ ಆಗಿಲ್ಲವಲ್ಲ ಅನ್ನೋ ಮಾತನ್ನು ಹೇಳ್ತಾನೆ. ಹೌದಪ್ಪ, ನಿನಗೆ ಹಾನಿಯಾಗಿದೆ. ರತನ್ ಸಿಂಗ್ ಹೇಳ್ತಾನೆ, ಹೌದಪ್ಪ ನಿನಗೆ ಹಾನಿಯಾಗಿದೆ ಅಂತ ತಿಳ್ಕೊಳ್ಳಿಕ್ಕೆ ನೀನು ಬದುಕಿದ್ರೆ ತಾನೆ ಅನ್ನೋ ಮಾತನ್ನು ಹೇಳ್ತಾನ. ಅವಾಗ ಶಂಶುದ್ದೀನ್, ನಿಮ್ಮಂಥವರೆಲ್ಲ ಕೇವಲ ಇಲ್ಲಿ ಹೇಳ್ತಾನೆ, ನಿಮ್ಮ ಹಾನಿಯನ್ನು ನೋಡಿದರೆ ಪ್ರಜೆಗಳ ಹಾನಿಯನ್ನು ನೋಡುವವರು ಯಾರು? ಅಂದ್ರೆ ಒಂದು ಅಧಿಕಾರ ಸಾಮರ್ಥ್ಯದಲ್ಲಿ ಇರುವವರು ತಮ್ಮ ಮಾತ್ರ ಹಾನಿಯನ್ನು ತಮ್ಮ ಸ್ವಾರ್ಥಕ್ಕಾಗಿ ಮಾತ್ರ ಬಳಸ್ಕೊಂಡ್ರೆ ಪ್ರಜೆಗಳ ಹಾನಿಯನ್ನು ನೋಡುವವರು ಯಾರು ಅಂತ ಪ್ರಶ್ನೆಯನ್ನು ಮಾಡ್ತಾನೆ ಶಂಶುದ್ದೀನ್. ಸುಲ್ತಾನರ ಪ್ರಯೋಗಕ್ಕೆ ಕೈಗೆಟ್ಟ ಕಂಗೆಟ್ಟ ಜನ. ಸುಲ್ತಾನ ಏನು ಮಾಡಕ್ಕುಂತಾನ? ಪ್ರಯೋಗಗಳನ್ನು ಮಾಡಕ್ಕುಂತಾನ, ಆಡಳಿತಾತ್ಮಕ ಪ್ರಯೋಗ. ಆದರೆ ಅವುಗಳು ಒಗ್ಗದೆ ಪ್ರಜೆಗಳು ಕಂಗೆಟ್ಟಿದ್ದಾರೆ. ಅವರ ದಬ್ಬಾಳಿಕೆಗೆ ಸಿಕ್ಕು ಗೋಳಾಡುತ್ತಿದ್ದಾರೆ ಜನ. ದೌಲತಾಬಾದಿಗೆ ಹೋಗದೆ ಏನು ಮಾಡಕ್ಕುಂತಾರ? ಕಣ್ಣೀರು ಹಾಕಕ್ಕುಂತಾರ, ಎದೆ ಎದೆ ಬಡ್ಕೊಳಕುಂತಾರ ಜನ. ಇವರೆಲ್ಲ ದುರ್ಬಲರು ಎಂಬುದನ್ನು ಮರೆಯಬೇಡ. ಹಾಂ, ಸುಲ್ತಾನರ ಅಧರ್ಮವನ್ನು ನೀವು ಮನಗಾಣಬೇಕು. ಇನ್ನೆಷ್ಟು ಜನ ಅಂದರೆ ಶೇಖ್ ಇಮಾಮುದ್ದೀನರಂತ ಇನ್ನೆಷ್ಟು ನಿಷ್ಪಾಪಿ ಜನಗಳು ಸಾಯಬೇಕು ನೀವೇ ಹೇಳಿ. ಅವಾಗ ಹೇಳ್ತಾನೆ ಅಮೀರ, ನಾನೊಂದು ಮಾತನ್ನು ಹೇಳಲೇ ನೀನು ಐನೇ ನಾವೊಂದು ಮಾತು ಹೇಳ್ತೀನಿ ಅಂತಂದು ಹೇಳ್ತಾನೆ. ಐನಿ ಉಲ್ ಮುಲ್ಕನ ಸೈನ್ಯ ಗದ್ದಲವೆಬ್ಬಿಸೋದ್ರಿಂದ ದಿಲ್ಲಿಯಲ್ಲಿ ಸುಲ್ತಾನ್ನ ಪೂರಾ ಸೈನ್ಯವಿಲ್ಲ, ಈಗ ಏನು ಮಾಡೋದಿದ್ರು ನಾವು ಮಾಡಬೇಕು ಅನ್ನೋ ಮಾತನ್ನು ಇಲ್ಲಿ ಅಮೀರ ಹೇಳ್ತಾನ. ಅವಾಗ ಶಿಯಾಬುದ್ದೀನ್ ಹೇಳ್ತಾನೆ, ಆದರೆ ಅವನ ವತಿಯಿಂದ ನೀವು ಏನು ಮಾಡಬೇಡ್ರಿ, ಅವನ ಪರವಾಗಿ ನಮ್ಮ ಜೊತೆ ವಿರುದ್ಧ ಬರಬೇಡ್ರಿ ಅನ್ನೋ ಮಾತನ್ನು ಯಾರು ಅಮೀರ್ ಹೇಳ್ತಾನೆ. ಅದಕ್ಕಿಂತ ನಿಮ್ಮನ್ನು ಕೂಡುವುದೇ ಲೇಸು ಅಂತಂದು ಯಾರು ಹೇಳ್ತಾರೆ ಇಲ್ಲಿ? ಶಿಯಾಬುದ್ದೀನ್ ಹೇಳ್ತಾನೆ. ಹಾಗಾದರೆ ರತನ್ ಸಿಂಗ್ ಹೇಳ್ತಾನೆ, ಕೂಡಬಾರ್ದು ಯಾಕೆ ಇವರನ್ನು ನೀನು? ಆವಾಗ ಇಲ್ಲಿ ಶೇಖ್ ಶಂಶುದ್ದೀನ್ ಶೇಖ್ ಇಮಾಮುದ್ದೀನ ಮೇಲೆ ಆದ ಅನ್ಯಾಯವನ್ನು ಖಂಡಿಸಬಹುದು. ನನ್ನಂಥವನ ರಕ್ತನೇ ಕಾಪಾಡ್ತಾ ಇದೆ, ಏನು ಕುದೀತಾ ಇದೆ, ಯಾಕಂದ್ರೆ ನಾನೊಬ್ಬ ಹಿಂದೂ. ಆದರೆ ಇಲ್ಲಿ ಮುಸ್ಲಿಮರಿಗೆ ಎಷ್ಟೊಂದು ಅನ್ಯಾಯ ಆಗೈತೆ, ಅದನ್ನು ಯಾಕೆ ವಿರೋಧಿಸಬಾರದು? ಆ ತುಗ್ಲಕ್ನನ್ನು ಕೊಲೆಗಾರನನ್ನುವ ಧೈರ್ಯವೂ ನಿನಗಿಲ್ಲಲ್ವ ಇಲ್ಲವಲ್ಲ ಅನ್ ಅಂತಂದು ಇಲ್ಲಿ ಪ್ರಶ್ನೆಯನ್ನು ಮಾಡ್ತಾನೆ ಶಿಯಾಬುದ್ದೀನ್. ಅಮೀರ್ ಒಂದು ಹೇಳ್ತಾನೆ ಇಲ್ಲಿ, ಶಿಯಾಬುದ್ದೀನ್ ನಮಗೆ ನಿಮ್ಮ ಸಹಾಯ ಬೇಕಾಗಿದೆ, ನೀವು ಸಹಾಯ ಮಾಡಬೇಕು ಅಂತಂದು ಹೇಳ್ತಾನೆ. ಅವಾಗ ಶಂಶುದ್ದೀನ್ ಹೇಳ್ತಾನೆ, ನಿಮ್ಮ ಧರ್ಮ ಏನು ಮಾಡ್ತೈತಿ, ನಮ್ಮ ಧರ್ಮ ನಿಮ್ಮ ಎದುರಿಗೆ ಕೈ ಚಾಚಿ ನಿಂತಿದೆ, ನಿಮ್ಗೆ ಸಹಾಯ ಬೇಕು ಅಂತಾನೆ. ಆದಾಗ ಶಿಯಾಬುದ್ದೀನ್ ಹೇಳ್ತಾನೆ, ನನ್ನ ತಂದೆದು ದೊಡ್ಡ ಸೈನ್ಯ ಐತಿ, ನಾವೇನು ಮಾಡ್ತೀನಿ ಬರ ಹೇಳ್ತೀನಿ ಅಂತಂದು ಹೇಳ್ತಾನೆ. ಅವಾಗ ರತನ್ ಸಿಂಗ್ ಹೇಳ್ತಾನೆ, ಅಷ್ಟೊಂದು ಕಾಯುವ ಏನಿಲ್ಲ, ಅವಕಾಶವಿಲ್ಲ, ಹಾಂ ನಾವೆಲ್ಲ ಸೇರಿ ಏನು ಸೈನ್ಯ ಕಟ್ಕೊಂಡು ಯುದ್ಧ ಮಾಡೋದೈತೆ, ಇಲ್ಲಿ ಚತುರತೆಯಿಂದ ಸುಲ್ತಾನನ್ನು ಮುಗಿಸ್ಬೇಕು ಅಂತಂದು ಹೇಳ್ತಾನೆ. ಅವಾಗ ಈ ಕೆಲಸ ಸುಲಭವಲ್ಲ, ಏನಾದರೂ ಮಾಡುವುದಿದ್ರೆ ತಪ್ಪದೇ ಒಂದು ಒಳ್ಳೆಯ ಉಪಾಯ ಮಾಡಬೇಕು ಅಂದಾಗ ಇಲ್ಲಿ ಅವಾಗ ರತನ್ ಸಿಂಗ್ ಒಂದು ಉಪಾಯವನ್ನು ಹೇಳ್ತಾನೆ. ನೋಡ್ರಿ, ನಾನೊಂದು ಉಪಾಯ ಸೂಚನೆ ಸೂಚಿಸ್ತೇನೆ ಅಂತಂದು ಹೇಳ್ತಾನೆ. ಈ ಸುಲ್ತಾನನಿಗೇನೇ ಪ್ರಾರ್ಥನೆ ಹುಚ್ಚೈತಿ, ದಿನಕ್ಕೆ ಈ ಸಲ ಪ್ರಾರ್ಥನೆ ಮಾಡುವಂತೆ ಪ್ರಜೆಗಳಿಗೆ ಆಜ್ಞೆ ಹೊರಡಿಸಿದ್ದಾನೆ, ಅದೇ ಅವನಲ್ಲಿರುವ ಒಂದು ಸದ್ಗುಣ ಅಂತಂದು ಸಯ್ಯದ್ ಹೇಳ್ತಾನೆ. ಹೀಗಾಗಿ ದುರ್ಜನರನ್ನು ಶಿಕ್ಷಿಸಬೇಕಾದರೆ ಅವರ ಒಂದು ಸದ್ಗುಣವನ್ನೇ ಬಳಸ್ಕೋಬೇಕು. ಹಾಗಾಗಿ ಆ ಏನು ಪ್ರಾರ್ಥನೆಯ ಸಂದರ್ಭದಲ್ಲಿ ಏನು ಮಾಡಬೇಕು, ಸೈನಿಕರು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಆ ಹೊತ್ತಿಗೆ ಸೈನಿಕರು ಶಸ್ತ್ರಾಸ್ತ್ರಗಳನ್ನು ಕೆಳಗೆ ಇಟ್ಟಿರ್ತಾರೆ. ಹೀಗಾಗಿ ಪ್ರಾರ್ಥನೆ ಹೊತ್ತಿಗೆ ನಾವು ಅರಮನೆ ಅರಮನೆಯಲ್ಲಿ ಸೈನಿಕರು ನಿಶಸ್ತ್ರರಾಗಿರುತ್ತಾರೆ, ಸುಲ್ತಾನ ಸ್ವತಃ ನಿಶಸ್ತ್ರನಾಗಿರ್ತಾನೆ. ಆವಾಗ ನಾವೇನಾದರೂ ಮಾಡಬೇಕು ಅಂತಂದು ಹೇಳ್ತಾನೆ. ಅವಾಗ ಇದನ್ನೆಲ್ಲ ಗಮನಿಸ್ಲಿಕ್ಕೆ ಒಬ್ಬ ಹಿಂದೂ ತಲೆನೇ ಬೇಕು ಅಂತಾನೆ ರತನ್ ಸಿಂಗ್. ಈ ಹೇಳ್ತಾನೆ, ಪ್ರತಿ ಮಂಗಳವಾರೇನು ದರ್ಬಾರ್ ಎ ಖಾಸ್ ಸಭೆ ನಡೆಯುತ್ತದೆ. ಮುಂದಿನ ಸಭೆ ಸೇರಿದಾಗ ಪ್ರಾರ್ಥನೆ ಹೊತ್ತಾಗುವವರೆಗೂ ಅವ್ರನ್ನ ಅಲ್ಲೇ ಉಳಿಸ್ಕೊಳ್ಳೋದು, ಸುಲ್ತಾನ ಮಸೀದಿಗೆ ಹೋಗದಂತೆ ನೋಡಿಕೊಳ್ಳುವುದು, ಅಲ್ಲಿ ಪ್ರಾರ್ಥನೆ ಹೊತ್ತಾದ ತಕ್ಷಣ ನಾವೇನು ಮಾಡುವುದು, ಅವನನ್ನು ಮುಗಿಸುವುದು ಅನ್ನೋ ಮಾತನ್ನು ಇಲ್ಲಿ ಮಾತಾಡ್ತಾನೆ. ಅವಾಗ ಎಲ್ಲರೂ ಹಬ್ಬ ಅಂತಾರೆ. ಪ್ರಾರ್ಥನೆ ಹೊತ್ತಿಗೆ ಕೊಲೆನೇ ಅಂತಂದು ಅಲ್ಲಿದ್ದಂಥ ಒಬ್ಬ ಧರ್ಮಗುರು ಹೇಳ್ತಾನೆ, ಅದು ಮುಸಲ್ಮಾನನ ಕೊಲೆನೇ ಅಂತಾನೆ. ಅವಾಗ ಇಲ್ಲಿ ರತನ್ ಸಿಂಗ್ ಹೇಳ್ತಾನೆ, ಎಲ್ಲಿದೆ ನಿಮ್ಮ ಕುರಾನ್, ಎಲ್ಲಿದೆ ನಿಮ್ಮ ಕುರಾನ್? ಪ್ರಜೆಗಳ ಮೇಲೆ ದಬ್ಬಾಳಿಕೆ ಮಾಡುವವನು ಅರಸನಾಗುತ್ತಾನೆ, ಮುಸಲ್ಮಾನ ಎನಿಸಿಕೊಳ್ಳುತ್ತಾನೆ. ಅದರಲ್ಲಿ ಹೇಳಿಲ್ಲವೇ, ಅಲ್ಲೇ ಸುಲ್ತಾನ ತನ್ನ ತಂದೆಯನ್ನು ಕೊಂದಿದ್ದು ಸಹಿತ ಪ್ರಾರ್ಥನೆ ಹೊತ್ತಿನಲ್ಲ ಅಲ್ಲವೇ ಅಂತಂದು ಇಲ್ಲಿ ರತನ್ ಸಿಂಗ್ ಪ್ರಶ್ನೆ ಮಾಡ್ತಾನೆ. ಆದರೆ ನನಗೆ ಹೊಳೆದಿದ್ದನ್ನು ನಾನು ಹೇಳಿದ್ದೇನೆ, ನಿಮ್ಗೆ ತಿಳಿದದ್ದನ್ನು ನೀವು ಮಾಡಿರಿ. ಅವಾಗ ಅಮೀರ ಕೇಳ್ತಾನೆ ಒಬ್ಬ, ಅರಮನೆಯಲ್ಲಿ ಶಸ್ತ್ರಾಸ್ತ್ರ ಒಯ್ಯುವುದು ಹೇಗೆ ಅಂತಂದು. ಆದ್ರೆ ಇಲ್ಲಿ ಅಮೀರ ಒಂದನ್ನು ಹೇಳ್ತಾನೆ, ಅದರ ಚಿಂತೆ ಬಿಡು, ನಾನು ಹೇಗಾದ್ರೂ ಮಾಡಿ ಒಯ್ತೇನೆ ಅಂತಂದು ಹೇಳ್ತಾನೆ. ಅವಾಗ ಶಂಶುದ್ದೀನ್ ಹೇಳ್ತಾನೆ, ಸಾಧ್ಯವಿಲ್ಲ ಸಾಧ್ಯವಿಲ್ಲ, ಇದಕ್ಕೆ ನಾ ಅವಕಾಶ ಕೊಡೋದಿಲ್ಲ, ಯಾಕಂದರೆ ಪ್ರಾರ್ಥನೆ ಹೊತ್ತು ಪವಿತ್ರವಾದದ್ದು, ಅದಕ್ಕೆ ಕಳಂಕ ಬರಬಾರ್ದು ಅಂತಂದು ಹೇಳ್ತಾನೆ. ಅವಾಗ ಅಂದ್ಬಿಟ್ಲೆ ಅಮೀರ, ಒಂದು ಪ್ರಾರ್ಥನೆ ತಪ್ಪಿದ್ರೇನು ಪ್ರಾಯಶ್ಚಿತ್ತವೆಂಬಂತೆ ಇನ್ನೊಂದು ಪ್ರಾರ್ಥನೆ ಮಾಡಿದ್ರಾಯ್ತು ಯಾಕೆ ಅಂತಂದು ಶಂಶ ಶಂಶುದ್ದೀನನ್ನ ಪ್ರಶ್ನೆ ಮಾಡ್ತಾನೆ. ಪ್ರಾರ್ಥನೆ ಅನ್ನೋದು ಪ್ರಾಯಶ್ಚಿತ್ತವಲ್ಲ, ನಿಮ್ಮ ಸುಲ್ ಈ ನಿಮ್ಮ ಸುಲ್ತಾನನ್ನು ಕೊಲ್ಲುವುದು ಧರ್ಮಕ್ಕಾಗಿ ಎಂಬುದನ್ನು ನೆನಪಿಡ್ರಿ ಅನ್ನೋ ಮಾತನ್ನು ಹೇಳ್ತಾನೆ. ಅವಾಗಲ್ಲಿ ಅಮೀರವನ್ನು ಹೇಳ್ತಾನೆ, ಕೊನೆಗೆ ಲಾಭವಾಗೋದು ಸಹಿತ ಧರ್ಮಕ್ಕಲ್ಲವೇ ಅಂತಂದು ಹೇಳ್ತಾನೆ. ಅವಾಗ ಶಂಶುದ್ದೀನ್ ಯಾರ ಹತ್ರ ಬರ್ತಾನೆ ಈಗ? ಶಿಯಾಬುದ್ದೀನ್ ಹತ್ರ ಬರ್ತಾನೆ. ಇವರೆಲ್ಲ ಬುದ್ಧಿ ಇಲ್ದವ್ರು ಏನೇನು ಮಾಡ್ತಾ ಇದ್ದಾರೆ, ಅದಕ್ಕೆ ಈ ಅಧರ್ಮಕ್ಕೆ ನೀವು ಒಪ್ಪಕೂಡದು ಅನ್ನೋ ಮಾತನ್ನು ಯಾರು ಹೇಳ್ತಾನೆ ಇಲ್ಲೇ? ಶಂಶುದ್ದೀನ್ ಬಂದು ಶಿಯಾಬುದ್ದೀನ್ಗೆ ಹೇಳ್ತಾನೆ. ಅವಾಗ ಶಿಯಾಬುದ್ದೀನ್ ತಿರಸ್ಕಾರದಿಂದ ಹೇಳ್ತಾನೆ, ನಾನು ಹೊರಟಿದ್ದೆ, ನನ್ನನ್ನು ತಡೆದು ಇಲ್ಲಿ ನಿಲ್ಲಿಸಿದ್ರಿ, ನಿಮ್ಮ ಪ್ರಾರ್ಥನೆ ಹೊತ್ತಿನಲ್ಲಿ ಮಾತ್ರ ನಡೆಯುತ್ತಿದೆ ಏನು? ಹಾಂ, ನಾನು ಎಂದೂ ವಿಶ್ವಾಸಘಾತ ಮಾಡಲಾರೆ ಎಂದು ಮಾಡಿದ ನಿಶ್ಚಯವನ್ನು ನೀವೇನು ಮಾಡಿದ್ರಿ, ಮೆಟ್ಟಿದ್ರಿ. ನಾನು ಇಲ್ಲಿಂದ ಹೊರಡುವಾಗ ನನ್ನನ್ನು ನಿಲ್ಲಿಸಿದ್ರಿ, ಈಗ ಸುಲ್ತಾನರತ್ತ ನಂಬಿಕೆಯಿಂದ ನೋಡದಂತೆ ಮಾಡಿದ್ರಿ. ನೀವು ಪೂಜ್ಯ ಶಂಶುದ್ದೀನರು ಆ ಪಾಪದ ಎದುರು ಈ ಪಾಪ ಎಲ್ಲಿ ಹತ್ತೀತು ಅಂತಂದು ಹೇಳ್ಬಿಡ್ತಾನೆ. ಇಲ್ಲಿ ಒಟ್ಟಾರೆಯಾಗಿ ಐದನೇ ದೃಶ್ಯದಲ್ಲಿ ಏನು ಮಾಡ್ತಾ ಇದ್ದಾರೆ, ಒಂದು ಐದಾರು ಜನ ಅಮೀರರು, ಧರ್ಮಗುರುಗಳು ಮತ್ತು ಶಿಯಾಬುದ್ದೀನ್ ಮತ್ತು ರತನ್ ಸಿಂಗ್, ಶಂಶುದ್ದೀನ್ ಅನ್ನುವ ಧರ್ಮಗುರು ಎಲ್ಲರೂ ಸೇರಿ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಸುಲ್ತಾನನಿಂದ ಆದಂಥ ಏನು ದಿಲ್ಲಿಯ ನಾಗರಿಕರಾಗಿರ್ಬೋದು, ಅಮೀರರಿಗಾಗಿರ್ಬೋದು ಅನ್ಯಾಯವನ್ನು ಖಂಡಿಸ್ಲಿಕ್ಕತ್ತಿದ್ದಾರೆ, ಧರ್ಮಗುರುಗಳಿಗೆ ಆದಂಥ ಅನ್ಯಾಯವನ್ನು ಖಂಡಿಸ್ ಖಂಡಿಸಲುತ್ತಿದ್ದಾರೆ. ಇದರ ಜೊತೆಗೆ ಇಲ್ಲಿ ದ ಏನು ಸುಲ್ತಾನನ ಒಂದು ಕೊಲೆಗೆ ಕೂಡ ಸಂಚು ಹೂಡುತ್ತಿದ್ದಾರೆ. ಸುಲ್ತಾನನ ಇಂಥ ಸುಲ್ತಾನನನ್ನು ಏನು ಮಾಡಬೇಕು, ಮುಗಿಸಬೇಕು ಅನ್ನೋ ಒಂದು ಸಂಚು ಹೂಡ್ತಾ ಇದ್ದಾರೆ. ಅದಕ್ಕೆ ಸಹಾಯಕವಾಗಿ ಯಾರನ್ನು ಕೇಳ್ತಾ ಇದ್ದಾರೆ, ಸಂಪನ್ ಶಹರದ ಶಹರದ ಅಮೀರ್ನ ಮಗನಾದಂಥ ಶಿಯಾಬುದ್ದೀನ ಸಹಾಯವನ್ನು ಬೇಡ್ತಾ ಇದ್ದಾರೆ ಅನ್ನೋದು ಐದನೇ ದೃಶ್ಯದಲ್ಲಿ ನೋಡಿದ್ರಿ. ಧನ್ಯವಾದಗಳು.